ಹಂಗೆ ಬೇಡ ಅನ್ನಿಸ್ತದ ಅಲ್ಲ, ಏನ್ ಇದ್ರು ಚಂದ.
ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ. ಇಷ್ಟೊಂದು ನಾಗರ ಮೂರ್ತಿಗಳನ್ನ ನೋಡ್ಲಿಕತ್ತಿರಲ್ಲ, ಈ ಎಲ್ಲಾ ನಾಗರ ಮೂರ್ತಿಗಳು ಕೂಡ ಸರ್ಪದೋಷ ಪರಿಹಾರ ಶಾಂತಿ ಆದ್ಮೇಲೆ ಪ್ರತಿಷ್ಠಾಪನೆ ಆಗಿತ್ತು. ಸೊ ಪ್ರತಿಷ್ಠಾಪನೆ ಆಗೋದು ಮುಖ್ಯ ಅಲ್ಲ, ಪ್ರತಿಷ್ಠಾಪನೆ ಆದ್ಮೇಲೆ ನಿತ್ಯ ಪೂಜೆ ಆಗ್ಬೇಕಾದದ್ದು. ಎಷ್ಟೋ ಸತಿ ಏನ್ ಮಾಡ್ತೀವಿ ಅಂತಂದ್ರ ಸರ್ಪದೋಷ ಪರಿಹಾರ ಶಾಂತಿ ಮಾಡಿ ಬಂದ್ಬಿಡ್ತೇವೆ. ಆದ್ರೆ ಆ ಸರ್ಪದೋಷ ಪರಿಹಾರ ಶಾಂತಿ ಮಾಡಿದಾದ್ಮೇಲೆ ನಾಗ ಪ್ರತಿಷ್ಠಾಪನೆ ಅಂತನ್ನುವಂತ ಪ್ರಕ್ರಿಯೆನ ನೆನಪಾರ್ಬಿಡ್ತೇವೆ. ಹಿಂಗಾಗಿ ಏನಾಗ್ಬಿಡ್ತದೆ, ವಿದ್ಯಾ, ವಿವಾಹ, ಸಂತಾನ, ಉದ್ಯೋಗ, ವ್ಯವಹಾರ, ಧನ, ಆಯುಷ್ಯ, ಆರೋಗ್ಯ ಈ ಎಲ್ಲಾ ಕ್ಷೇತ್ರಗಳಲ್ಲಿ ತೊಂದರೆಗಳು ಹಂಗೆ ಉಳಿದ್ಬಿಡ್ತಾವ. ಸರ್ಪದೋಷ ಮಾಡಿಸ್ ಬಂದಿರಿ, ಆದ್ರೂ ಏನೂ ಆಗ್ಲೇ ಇಲ್ಲ, ಏನೂ ಆಗ್ಲೇ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಯಾಕೆ ಅಂತಂತಂದ್ರ ಆ ನಾಗ ಪ್ರತಿಷ್ಠಾಪನೆ ಅಂತನ್ನುವಂತಹ ಪ್ರಕ್ರಿಯೆ ನಡೆದಿರೋದಿಲ್ಲ. ಇನ್ನು ಎಷ್ಟೋ ಸತಿ ಏನಾಗ್ತದ ಅಂತಂದ್ರ ನಾಗ ಪ್ರತಿಷ್ಠಾಪನೆಯನ್ನು ಮಾಡಿಬಿಡ್ತೇವೆ, ಎಲ್ಲೋ ಒಂದ್ ಗಿಡದ ಕೆಳಗಡೆಗೆ ನಾಗಪ್ಪನ ಮೂರ್ತಿ ಇಟ್ಬಿಡ್ತೇವೆ, ಆದ್ರೆ ಅದರ ಪೂಜೆ ಆಗ್ಲಿಲ್ಲ ಅಂತಂತಂದ್ರ ಅದಿನ್ನ ನಮಗ ದೋಷ ರೂಪವಾಗಿ ನಮ್ಮನ್ನ ಕಾಡ್ತದೆ. ಆದ್ದರಿಂದ ಪೂಜಾ ಆಗೋದು ಮುಖ್ಯ ಅಲ್ಲ, ಪೂಜಾ ಆದ್ಮೇಲೆ ಪ್ರತಿಷ್ಠಾಪನೆ ಆಗ್ಬೇಕು, ಪ್ರತಿಷ್ಠಾಪನೆ ಆದ್ಮೇಲೆ ಮತ್ತೆ ಪೂಜೆ ಆಗ್ಬೇಕು. ಸೊ ಇದು ಬಹಳ ಮಹತ್ತರವಾದದ್ದು. ಆದ್ದರಿಂದ ಬರುವ ಆಗಸ್ಟ್ 29ನೇ ತಾರೀಕು ಶುಕ್ರವಾರ ನಾಗಪಂಚಮಿ, ವಿಶೇಷವಾಗಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗ ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಮತ್ತು ನಾಗರ ಮೂರ್ತಿಯ ಪ್ರತಿಷ್ಠಾಪನೆ ಮತ್ತು ನಿತ್ಯ ಪೂಜೆ. ಇದು ಬಹಳ ಮಹತ್ವದ್ದು, ಲಕ್ಷ್ಯದಾಗ ಇಟ್ಕೊಳ್ರಿ, ನಿತ್ಯ ಪೂಜೆ ಆಗಬೇಕಾದದ್ದು. ಸೊ ಇಂತಹ ಪೂಜೆಯನ್ನ ನಿಮ್ಮ ಪರಿವಾರದ ಹೆಸರಿನಲ್ಲಿ ನಿತ್ಯ ನಿರಂತರವಾಗಿ ಮಾಡುವಂತಹ ವಿಶಿಷ್ಟವಾಗಿರ್ತಕ್ಕಂತಹ ಕಾರ್ಯಕ್ರಮ ಬರುವ ಆಗಸ್ಟ್ 9ನೇ ತಾರೀಕು ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ, ವಿಶ್ವೇಶ್ವರ ನಗರ, ಹುಬ್ಬಳ್ಳಿ ಒಳಗಾಗ್ತದೆ. ತಾವೆಲ್ಲರೂ ಕೂಡ ತಪ್ಪದೆ ಬರಬೇಕಾಗಿ ತಮ್ಮಲ್ಲೆಲ್ಲರಲ್ಲೂ ಕೂಡ ಪ್ರಾರ್ಥನೆ. ಸರ್ಪದೋಷ ಪರಿಹಾರ ಶಾಂತಿ, ಆಶ್ಲೇಷ ಬಲಿಪೂಜೆ ಈ ಎರಡು ವಿಶೇಷವಾಗಿ ಅವತ್ತಿನ ದಿವಸ ಆಗ್ತದೆ. ಎಲ್ಲರಿಗೂ ಒಳಿತಾಗ್ಲಿ. ಕೇವಲ ಆ ಸುಬ್ರಹ್ಮಣ್ಯ ದೇವರ ಪ್ರತಿಷ್ಠಾಪನೆ ಮಾಡೋದಷ್ಟೇ ಬೇಡ, ಪ್ರತಿಷ್ಠಾಪನೆ ಮಾಡಿದಂತಹ ಸುಬ್ರಹ್ಮಣ್ಯ ದೇವರಿಗೆ ನಿತ್ಯ ಪೂಜೆ ಪುನಸ್ಕಾರಗಳಿಂದ ಕೂಡಿದಂತಹ ಒಂದು ಅದ್ಭುತವಾದಂತಹ ಕೈಂಕರ್ಯ ನಡಿಲಿ ಅಂತ ಹೇಳಿ ಆ ಸ್ವಾಮಿ ಸುಬ್ರಹ್ಮಣ್ಯನಲ್ಲಿ ಪ್ರಾರ್ಥನೆ ಮಾಡ್ತಾ, ಪರಿವಾರ ಸುಬ್ರಹ್ಮಣ್ಯ ದೇವರ ಅನುಗ್ರಹ ನಿಮಗೆಲ್ಲರಿಗೂ ಆಗ್ಲಿ, ತಪ್ಪದೆ ಎಲ್ಲರೂ ಕೂಡ ಬನ್ನಿ ಅಂತ ಹೇಳ್ತಾ ನಾಗರ ಪಂಚಮಿಯ ಈ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮ ಸರ್ಪದೋಷ ಪರಿಹಾರ ಶಾಂತಿ ಹಾಗೂ ಆಶ್ಲೇಷ ಬಲಿಪೂಜೆ. ಪರಿವಾರ ಸುಬ್ರಹ್ಮಣ್ಯಾಯ ನಮಃ.
ಬರ್ತದ ವಿಡಿಯೋ.
ಸ್ವಲ್ಪ ಒಂದು
ಹಾ ಹಾ, ಬಾಯ್ ಬೇಬಿ.
ಬಾಯ್ ಮಾಡಮ್ಮ. ಟ್ರೈನ್ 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 ರೌಂಡ್ ಅಂತ ಹೇಳು.
ಅದು ಹಾಕೋದ ಏಕ್ ಮಿನಿಟ್, ये एक मिनट, ये हाँ, ये डालू क्या? हाँ.
ಹಾಕ್ತೇನೆ ಅಂತ.
हाँ, sarvaartha, T Rex ಎಲ್ಲದ? ಟಿ ರೆಕ್ಸ್, ಟಿ ರೆಕ್ಸ್ ಮತ್ತೆ ಟ್ರೈನ್. स्पीड जाता है क्या? थोड़ा सा हल्लू हल्लू. हाँ हाँ. ಏಯಪ್ಪ ರೀ ರೀ ಗಟ್ಟಿ ಯಪ್ಪ ಸ್ಪೀಡ್ ಹೊಂಟದ್ರಿ.
स्लो करते.
ಬಂದ್ ಮಾಡಂತ ಹೇಳ.
<laughs> ನೋಡ್ರೇನಂತ. Hi hi sarvaartha. Hi. ए ए, हमें दिखाओ. हाय sarvaartha. हमें भी. Hi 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 hi. Train train ಚೂ ಚೂ ಚೂ. ಕಾಲ್ ಬಂದ್ ಸಾಕಲ್ಲ? ಓಕೆ, ಬಾ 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 ಬಾ. ಯೇ.
ಯಾವುದು?
ಅದು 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 ಅದು.